ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಜೂನ್ ಇಪ್ಪತ್ತೊಂದರ ಶುಕ್ರವಾರದಂದು ಚನ್ನರಾಯಪಟ್ಟಣದ ಸಾವಿತ್ರಮ್ಮ ಕರಿಯಪ್ಪ ಕಲ್ಯಾಣ ಮಂಟಪದಲ್ಲಿ ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಾಜಿ ಮಹಾರಾಜರಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ. ತಾಲೂಕಿನ ಜನತೆ ಭಾಗವಹಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆಯುವಂತೆ ಆಯೋಜಕರಿಂದ ಮನವಿ. ತಾಲೂಕಿನ ಬಾಗೂರು ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಘಟಕದಿಂದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಜ್ಞಾನಾರ್ಜನೆ ಹೆಚ್ಚಿಸುವ ಸಲುವಾಗಿ ಅಂಚೆ ಚೀಟಿ ಹಾಗೂ ಹಳೆಯ ನಾಣ್ಯಗಳ ಪ್ರದರ್ಶನ. ಎಲ್ಲ ಪೋಷಕರು ಸರ್ಕಾರಿ ಶಾಲೆ ಉಳಿಸುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ದಾಖಲಿಸಿ ಎಂದ ಹೋಬಳಿ ಅಧ್ಯಕ್ಷ ಮರಗೂರು ಧರಣೇಶ್. ಜೂನ್ ಇಪ್ಪತ್ಮೂರರಂದು ಪಟ್ಟಣದ ಕಾಡಾಂಜನೇಯ ಸ್ವಾಮಿ ಆವರಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಜಗದ್ಗುರು ರೇಣುಕಾಚಾರ್ಯ ಯುಗಮಾನೋತ್ಸವ ಹಾಗೂ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಆಯೋಜನೆ. ವಾರ್ತೆಗಳ ವಿವರ. ಮನುಷ್ಯ ಅಂಧಶ್ರದ್ಧೆಯಿಂದ ಶ್ರದ್ಧೆಯೆಡೆಗೆ ಕರೆದೊಯ್ಯುವ ವಿನೂತನವಾದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮವನ್ನು ಜಿಲ್ಲೆಯಲ್ಲಿಯೇ ಪ್ರಪ್ರಥಮ ಬಾರಿಗೆ ಚನ್ನರಾಯಪಟ್ಟಣದಲ್ಲಿನ ಸಾವಿತ್ರಮ್ಮ ಕರಿಯಪ್ಪ ಕಲ್ಯಾಣ ಮಂಟಪದಲ್ಲಿ ಜೂನ್ ಇಪ್ಪತ್ತೊಂದರಂದು ಆಯೋಜಿಸಲಾಗಿದೆ. ಸಾರ್ವಜನಿಕರು ಅಂದು ಭಾಗವಹಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಸ್ವಾಮೀಜಿಯವರಿಂದ ಪಡೆದುಕೊಳ್ಳಬಹುದೆಂದು ಆಯೋಜಕರಾದ ಬೆಂಗಳೂರು ಜಿಲ್ಲಾ ನಿರೀಕ್ಷಕ ಬಾಳಸಾಹೇಬ ಪೋಲ್ ಹೇಳಿದ್ದಾರೆ. ಪಟ್ಟಣದಲ್ಲಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ ಇಪ್ಪತ್ತೊಂದರ ಶುಕ್ರವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರದ ಜಗದ್ಗುರು ರಮಾನಂದಾಚಾರ್ಯ ದಕ್ಷಿಣ ಪೀಠ ನಾಣಿಜ್ಯಧಾಮ ಆಶ್ರಮದ ಅನಂತಶ್ರೀ ವಿಭೂಷಿತ್ ಜಗದ್ಗುರು ರಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಸ್ವಾಮೀಜಿಗಳು ಭಾಗವಹಿಸಿ ಜನರ ಸಮಸ್ಯೆಗೆ ಪರಿಹಾರವನ್ನು ನೀಡಲಿದ್ದಾರೆ. ಮನುಷ್ಯ ಮೂಢನಂಬಿಕೆ ನಿರ್ಮೂಲನೆ ಸೇರಿ ಹತ್ತಾರು ಸಾಮಾಜಿಕ ಉಪಕ್ರಮಗಳಾದ ಗ್ರಾಮ ಸ್ವಚ್ಛತಾ ಅಭಿಯಾನ, ಶೈಕ್ಷಣಿಕ ಉಪಕ್ರಮ, ವೈದ್ಯಕೀಯ ಉಪಕ್ರಮ, ಆರ್ಥಿಕ ದೃಷ್ಟಿಯಿಂದ ದುರ್ಬಲರಿಗೆ ಪುನರ್ವಸತಿ, ಮಹಿಳಾ ಸಬಲೀಕರಣ, ಆಪತ್ಕಾಲದಲ್ಲಿ ಸಹಾಯ ಅಭಿಯಾನ, ಕಾನೂನು ಕಾಯ್ದೆ ಜಾಗರೂಕತೆ ಶಿಬಿರದಂತಹ ಉಪಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಈ ಅವಕಾಶ ಇದೀಗ ಚನ್ನರಾಯಪಟ್ಟಣಕ್ಕೆ ಒದಗಿ ಬಂದಿದ್ದು, ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ನಾವು ಅನಂತ ಶ್ರೀ ವಿಭೂಷಿತ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ಇವರು ಸಂಸ್ಥೆ ಕಡೆಯಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ ಆಯೋಜಿತ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮ ಉದ್ದೇಶ ಸಮಸ್ಯೆ ಮಾರ್ಗದರ್ಶನ ಅಂದರೆ ಸ್ವಾಮೀಜಿದು ಉದ್ದೇಶ ಅಂಧಶ್ರದ್ಧೆದಲ್ಲಿ ಜನ ನಾವು ಎಲ್ಲರೂ ಯಾವುದು ಅಂಧಶ್ರದ್ಧೆಯಲ್ಲೇ ಇರ್ತೀವಿ. ಅಂಥ ಅಂಧಶ್ರದ್ಧೆಯಿಂದ ಆಚೆ ಬರಬೇಕಂದ್ರೆ ಶ್ರದ್ಧೆದು ಸದ್ ಶ್ರದ್ಧೆ ವಿಷಯ ಎಲ್ಲ ತಿಳುವಣೆ ಇರಬೇಕು. ಅದಕ್ಕೆ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ನಮ್ಮ ಎಲ್ಲ ಭಕ್ತಾದಿಗಳಿಗೆ ಮಾರ್ಗದರ್ಶನ ಮಾಡ್ತಾರೆ. ಅಂಧಶ್ರದ್ಧೆ ಏನು ಮತ್ತು ಶ್ರದ್ಧೆ ಏನು, ಈ ವಿಷಯಕ್ಕೆ ಸ್ವಾಮೀಜಿ ಹಾಸನ ಜಿಲ್ಲೆ.
ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದ ಪುರಸಭಾ ಸದಸ್ಯರಾದ ಸಿಎನ್ ಶಶಿಧರ್ ಮಾತನಾಡಿ, ಇದು ವಿಷಯಾಧಾರಿತ ಕಾರ್ಯಕ್ರಮವಾಗಿದ್ದು ಮನುಷ್ಯರನ್ನ ಕಷ್ಟದಿಂದ ಸುಖದೆಡೆಗೆ ತರುವ ಕೆಲಸ ಸ್ವಾಮೀಜಿಗಳಿಂದಾಗಲಿದೆ. ಬೆಂಗಳೂರು ಜಿಲ್ಲಾ ಸೇವಾ ಸಮಿತಿಯು ಕಳೆದ ಒಂದೂವರೆ ವರ್ಷದ ಹಿಂದೆಯೇ ಪಟ್ಟಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸುವ ಕುರಿತಾಗಿ ತೀರ್ಮಾನಿಸಿ ಇದೀಗ ಕಾರ್ಯಕ್ರಮದ ಯಶಸ್ವಿಗೆ ನೂರು ಮಂದಿ ಸ್ವಯಂ ಸೇವಕರ ತಂಡದೊಂದಿಗೆ ಹದಿನೈದು ದಿನಗಳಿಂದ ಕೆಲಸ ಮಾಡುತ್ತಿದೆ. ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿಯೂ ಪ್ರಚಾರ ಮಾಡುತ್ತಿದೆ. ಮೂರ್ನಾಲ್ಕು ಸಾವಿರ ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಎಲ್ಲರಿಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ತಾಲೂಕಿನ ಜನತೆ ಭಾಗವಹಿಸಿ ಅವರ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಜನತೆಗೆ ಮನವಿ ಮಾಡಿದರು.
ಒಂದು ರೂಪಾಯಿನೂ ನಾವು ಕಲೆಕ್ಟ್ ಮಾಡಲ್ಲ, ತಗೊಂಡೋಗಿ ತಂದ್ಕೊಡೋ ಜವಾಬ್ದಾರಿ ಅವ್ರದ್ದು.
ಅದನ್ನ ಒಂದು ಸುದ್ದಿ ಮಾಡಿ ಸರ್ ನಾವು.
ಅಲ್ಲ, ಉಪಯೋಗ ಆಗತ್ತೆ ಅಂತದ್ದು.
ಅಲ್ಲ ಅಲ್ಲ, ಜನಕ್ಕೆ ಅದನ್ನೇ ನಾನು ಕೇಳಿದ್ದು, ಅದನ್ನೇ ಒಂದು ಫೋಟೋ
ಈಗ ಆಂಬುಲೆನ್ಸ್ ಅಲ್ಲಿ ಏನ್ ಮಾಡ್ತಾರೆ, ಶಿಫ್ಟ್ ಎರಡು ದಿನಕ್ಕೆ ಹನ್ನೆರಡು ಸಾವಿರ ರೂಪಾಯಿ ತಾಂತವ್ರೆ, ನಾನೇ ಕೊಟ್ಟು ತರಿಸಿದ್ದೀನಿ, ಅದು ಒಂದು ರೂಪಾಯಿನೂ ದುಡ್ಡಿಲ್ಲ.
ಯೋಗೇಶ್.
ಆಮೇಲೆ ಅವರು ಪ್ರೀತಿಯಿಂದ ಸರ್ವಿಸ್ ಮಾಡವ್ರೆ. ಇದು ನನ್ನ ಪರ್ಸ್ನಲ್ಲು, ನಾನು ಸಣ್ಣ ಇದಾದಾಗ್ಲೂ ಸುದ್ದಿ ಮಾಡ್ಕೊಟ್ಟಿದ್ರ, ನಮ್ಮನ್ನು ಬೆಳೆಸಿದ್ದೀರ. ಎರಡನೇ ಮಾತಿಲ್ಲ, ನಮ್ಗ ಋಣ ಜಾಸ್ತಿನೇ ಇದೆ. ಇದು ಒಂದು ಪಬ್ಲಿಕ್, ಇದು ದಯವಿಟ್ಟು ನಾನು ನಮ್ಮ ತಾಲೂಕು ಅಂತಲ್ಲ, ಅಕ್ಕಪಕ್ಕ ಕಿಕ್ಕೇರಿ ಇರ್ಬೋದು, ಕೆ ಆರ್ ಪೇಟೆ ಇರ್ಬೋದು, ಈ ಕಡೆ ತುರುವೇಕೆರೆ ಇರ್ಬೋದು, ಈ ಕಡೆ ಅರಸೀಕೆರೆ ಇರ್ಬೋದು, ಯಾರು ತಗೊಂಡೋಗ್ಲಿ, ಬಡವ್ರಿಗೆ ಅನುಕೂಲ ಆಗಲಿ. ಅದೊಂದು ನಾನು ಗ್ರೂಪಿಗೆ ಒಂದು ಫೋಟೋ ಕಳಿಸ್ತೀನಿ, ದಯವಿಟ್ಟು ಮಂಜಣ್ಣ ಅದೊಂದು ಶಮಣ ಮಂಜಣ್ಣ ರಿಕ್ವೆಸ್ಟ್ ಇದು. ಇದು ಯಾಕಂದ್ರೆ ಪಾಪ ಅವರು ಪ್ರೀತಿಯಿಂದ ಮಾಡವ್ರೆ, ಹೋದ್ಸಲ ಎಲ್ಲರಿಗೂ ಬಟ್ಟೆ ಕೊಟ್ಟಿದ್ರು, ಸೀರೆ ಕೊಟ್ಟಿದ್ರು, ವರ್ಷ ವರ್ಷ ಇದು ಮೀನಿಂಗ್ಫುಲ್ ಪ್ರೋಗ್ರಾಮ್ ಮಾಡಬೇಕು ಅಂತ ಮಾಡಿರೋ ವೆಂಕಟರಮಣ.
ನಮ್ದಾಗಿದೆ ನಿಮ್ಗೆಲ್ಲ.
ಹಾ.
ಕಾರ್ಯಕ್ರಮದ ಆಯೋಜಕರು ಸ್ಥಳೀಯ ನುಗ್ಗೇಹಳ್ಳಿ ಭುವನಹಳ್ಳಿ ಗ್ರಾಮದವರಾದ ಯೋಗೇಶ್ ಮಾತನಾಡಿ, ತೀರಾ ಬಡಸ್ತನದಲ್ಲಿದ್ದ ತಾವು ಸ್ವಾಮೀಜಿಯವರ ಸಂಪರ್ಕಕ್ಕೆ ಸಿಕ್ಕ ನಂತರ ಉತ್ತಮ ಬದುಕನ್ನ ನಡೆಸುತ್ತಿದ್ದೇವೆ. ನನ್ನೊಂದಿಗೆ ನಮ್ಮ ಕುಟುಂಬದ ಸದಸ್ಯರೆಲ್ಲರೂ ಉತ್ತಮ ಜೀವನವನ್ನ ಕಂಡುಕೊಂಡಿದ್ದಾರೆ. ಇದೀಗ ನಮ್ಮೆಲ್ಲರ ಕೋರಿಕೆಯಂತೆ ಚನ್ನರಾಯಪಟ್ಟಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರ ಸುವರ್ಣಾವಕಾಶಕ್ಕೆ ಜನರು ಮುಂದಾಗಬೇಕು. ದೇಶದ ಹನ್ನೆರಡು ಕಡೆ ಆಶ್ರಮ ಹೊಂದಿರುವ ಸ್ವಾಮೀಜಿಯವರು ಶೀಘ್ರದಲ್ಲೇ ಕರ್ನಾಟಕದಲ್ಲಿಯೂ ಆಶ್ರಮವನ್ನ ನಿರ್ಮಿಸುವ ಗುರಿ ಹೊಂದಲಾಗಿದೆ. ಸ್ವಾಮೀಜಿಗಳು ಜನರ ಮುಖ ನೋಡಿ ಸಮಸ್ಯೆಯನ್ನ ಅರಿತು ಪರಿಹಾರವನ್ನ ಒದಗಿಸಲಿದ್ದಾರೆ. ಯಾವುದೇ ಪೂಜೆ ಮಂತ್ರಗಳು ಇಲ್ಲದೆಯೂ ಸಮಸ್ಯೆ ಬಗೆಹರಿಸಲಿದ್ದಾರೆ. ಕಾರ್ಯಕ್ರಮದ ದಿನದಂದು ಬೆಳಗ್ಗೆ ಒಂಬತ್ತರಿಂದ ಒಂಬತ್ತು ಮೂವತ್ತಕ್ಕೆ ಐದು ನೂರರಿಂದ ಏಳುನೂರು ಮಂದಿಗೆ ಸ್ವಾಮೀಜಿಗಳ ದರ್ಶನಕ್ಕೆ ಟೋಕನ್ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ಈ ಸ್ವಾಮೀಜಿ ಹತ್ರ ಏನು ಮುಖ್ಯ ಉದ್ದೇಶ ಅಂದರೆ, ಅಂಧ ಶ್ರದ್ಧೆಯಿಂದ ಶ್ರದ್ಧೆ ಕಡೆಗೆ ಕರ್ಕೊಂಡೋಗಿದೆ ಇವರ ಮುಖ್ಯ ಉದ್ದೇಶ. ಇವರು ಮೂಲತಃ ರತ್ನಗಿರಿ ಜಿಲ್ಲೆ ನಾನೀಸ್ ಧಾಮ್ ಅಲ್ಲಿ ಇವ್ರದ್ದು ಮುಖ್ಯ ಆಶ್ರಮ ಇದೆ. ಹಾಗೇನೆ ಹನ್ನೆರಡು ಕಡೆ ಈ ಸ್ವಾಮೀಜಿದು ಆಶ್ರಮ ಇದೆ. ಪೂನಾ, ಮುಂಬೈ, ಮಧ್ಯಪ್ರದೇಶ್, ಗುಜರಾತ್, ಹಾಗೇನೆ ಗೋವಾ, ತೆಲಂಗಾಣ.
ಗೋವಾ.
ಮುಂದೆ ಬರೋ ದಿನಗಳಲ್ಲಿ ಕರ್ನಾಟಕದಲ್ಲೂ ಕೂಡ ಇವರ ಆಶ್ರಮನ ಮಾಡಬೇಕಂತ ಸ್ವಾಮೀಜಿ ಮುಖ್ಯ ಉದ್ದೇಶ ಇದೆ. ಇವರು ಬಂದು ಸರ್ವಸ್ವರೂಪ್ ರಾಮಾನಂದಾಚಾರ್ಯ ದಕ್ಷಿಣ ಪೀಠ. ಇದುವರೆಗೂ ನಮ್ಮ ಕರ್ನಾಟಕದಲ್ಲಿ ಸೌತಲ್ಲಿ ರಾಮಾನಂದಾಚಾರ್ಯ ಪೀಠ ಎಲ್ಲಿನೂ ಇಲ್ಲ. ಅಂಥ ಒಂದು ಭವ್ಯವಾದ ಒಂದು ಮಠ ಮುಂದುಬರೋ ದಿನಗಳಲ್ಲಿ ಮಾಡಬೇಕನ್ನೋದು ಸ್ವಾಮೀಜಿ ಉದ್ದೇಶ ಇದೆ. ಹಾಗೇನೆ ನಮ್ಮ ಇಡೀ ಕರ್ನಾಟಕದಲ್ಲಿ ಇವರ ಭಕ್ತರಿದ್ದಾರೆ. ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲೂ ಕೂಡ ಇವರ ಒಂದು ಎಲ್ಲರಿಗೂ ಪರಿಚಯ ಮಾಡಬೇಕಂತೇಳಿ ನಾವು ಬೆಂಗಳೂರಿನ ಜಿಲ್ಲಾ ಸೇವಾ ಸಮಿತಿ ಕಡೆಯಿಂದ ನಾವೆಲ್ಲರೂ ಸೇರಿ ಬೆಂಗಳೂರಲ್ಲಿ ಈ ಕಾರ್ಯಕ್ರಮನ ಮಾಡಬೇಕಿತ್ತು. ಬೆಂಗಳೂರಿಂದ ನಾವು ನಮ್ಮ ಚನ್ನರಾಯಪಟ್ಟಣ ತಾಲೂಕಿಗೆ ಎಲ್ಲ ಒಂದು ಕಮಿಟಿಯವರು ಡಿಸಿಷನ್ ತಗೊಂಡು ಶಿಫ್ಟ್ ಮಾಡಿದ್ದೀವಿ. ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲಿರ್ತಕ್ಕಂಥ ಭಕ್ತರಿಗೆ ಅಥವಾ ನಮ್ಮ ಅಕ್ಕ ತಂಗಿಯವರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಒಂದು ಅನುಕೂಲ ಆಗಲಿ.
ತಾಲೂಕಿನ ಬಾಗೂರು ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಘಟಕದಿಂದ ನುಗ್ಗೇಹಳ್ಳಿಯಲ್ಲಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅಂಚೆ ಚೀಟಿ ಹಾಗೂ ಹಳೆಯ ನಾಣ್ಯಗಳ ಪ್ರದರ್ಶನವನ್ನು ಆಯೋಜಿಸಲಾಗಿದೆ ಎಂದು ಹೋಬಳಿ ಘಟಕದ ಅಧ್ಯಕ್ಷ ಮರಗೂರು ಧರಣೀಶ್ ತಿಳಿಸಿದರು. ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಹೆಚ್ಚಿಸುವ ಸಲುವಾಗಿ ಸಂಪನ್ಮೂಲ ವ್ಯಕ್ತಿಗಳಾದ ಎಚ್ ಕೆ ಸತೀಶ್ ಅವರ ಸಹಕಾರದೊಂದಿಗೆ ಅಂಚೆ ಚೀಟಿ ಹಾಗೂ ಹಳೆಯ ನಾಣ್ಯಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಅನೇಕ ವಿದ್ಯಾರ್ಥಿಗಳಿಗೆ ಅಂಚೆ ಚೀಟಿ ಹಾಗೂ ಹಳೆಯ ನಾಣ್ಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಮುಂಬರುವ ಅವರ ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ ಈ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಎಲ್ಲ ಪೋಷಕರು ಸರ್ಕಾರಿ ಶಾಲೆಯನ್ನು ಉಳಿಸುವ ದೃಷ್ಟಿಯಿಂದ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸುವಂತೆ ಮನವಿ ಮಾಡಿದರು. ಸಂಪನ್ಮೂಲ ವ್ಯಕ್ತಿಗಳಾದ ಎಚ್ ಕೆ ಸತೀಶ್ ಮಾತನಾಡಿ, ತಾವು ಅಂಚೆ ಚೀಟಿ ಸೇರಿದಂತೆ ಹಳೆಯ ಕಾಲದ ನಾಣ್ಯಗಳನ್ನು ಸಂಗ್ರಹ ಮಾಡಿ ನನ್ನ ರಜಾ ದಿನಗಳಲ್ಲಿ ಸರ್ಕಾರಿ ಶಾಲೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳಿಗೆ ಭೇಟಿ ನೀಡಿ ಉಚಿತವಾಗಿ ಪ್ರದರ್ಶನವನ್ನು ನೀಡುತ್ತಿದ್ದೇನೆ. ನನ್ನ ಮೂಲ ಉದ್ದೇಶ ವಿದ್ಯಾರ್ಥಿಗಳು ಸೇರಿದಂತೆ ಜನರಲ್ಲಿ ಹಳೆಯ ನಾಣ್ಯ ಮತ್ತು ಅಂಚೆ ಚೀಟಿಗಳ ಬಗ್ಗೆ ಅರಿವು ಮೂಡಿಸುವುದೇ ಮೂಲ ಉದ್ದೇಶವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಹೋಬಳಿ ಮಕ್ಕಳ ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷ ವೆಂಕಟೇಶ್, ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಹೋಬಳಿ ಉಪಾಧ್ಯಕ್ಷ ಕೃಷ್ಣೇಗೌಡ, ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಜ್ಯೋತಿ ಸೇರಿದಂತೆ ವಿವಿಧ ಶಾಲೆಯ ಮಕ್ಕಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇದ್ದಾರೆ. ಸಾವಿರದ ಎಂಟುನೂರ ಮೂವತ್ತರ ಕಾಲಮಾನದಲ್ಲಿ ಕನ್ನಡ ಅಂಕಿಗಳನ್ನ ಒನ್ ಟೂ ತ್ರೀ ಅಂತ, ಆ ಒನ್ ಟೂ ತ್ರೀ ಅಂತ ಬರ್ಕೊಂಡು ತರ್ಟಿ ತ್ರೀ ಕಾಯಿನ್ಸ್ ಮೇಲೆ ತರ್ಟಿ ತ್ರೀ ಕನ್ನಡ ಅಂಕಿಗಳನ್ನ ಹಾಕಿದ್ದಾರೆ. ಅದರ ನೆನಪಿಗಾಗಿ ಈ ಕಾಯಿನ್ಸ್ ಅನ್ನ ಪ್ರಿಂಟ್ ಮಾಡ್ತಾರೆ ನೋಡಿ. ಈ ಕಾಯಿನ್ ಒಂದು ಟೈಮ್ ಲೈನ್ ನಾವು ಮಾತಾಡಬಹುದು ಅಂತಂದ್ರೆ ಸಾವಿರದ ಎಂಟುನೂರ ಮೂವತ್ತನೇ ಇಸ್ವಿಯಿಂದ ಸಾವಿರದ ಎಂಟುನೂರ ಮೂವತ್ತ್ ಮೂರನೇ ಇಸ್ವಿವರೆಗೂ ಈ ಒಂದು ಕಾಯಿನ್ ಸಿಸ್ಟಮ್ಸ್ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಇತ್ತು ಮಕ್ಕಳ. ಇದಾದ್ಮೇಲೆ ನೋಡಿ, ಇದು ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದು ಹಣ, ಎರಡು ಹಣ, ನಾಲ್ಕು ಹಣ ಅಂತ ಕೇಳಿರ್ತೀರಲ್ಲ ನೀವು. ಈ ಹಣಗಳನ್ನ ಈ ರೀತಿ ನಾವು ಇದು ಮಾಡಬಹುದು. ಫಸ್ಟ್ ಭಾರತ ದೇಶದಲ್ಲಿ ಈ ಕಾಯಿನ್ ಸಿಸ್ಟಮ್ ಯಾವ ಟೈಮಲ್ಲಿ ಬಂತು ಅಂತಂದ್ರೆ ನಮಗೆ ಮಹಾಜನಪದ ಕಾಲದಲ್ಲಿ ಬಂತು. ನೀವು ಕೇಳಿರ್ತೀರ, ಅಂಗ, ವಂಗ, ಕಳಿಂಗ, ಕಾಂಬೋಜ, ಕೋಸಳ, ಕುಂತಳ, ಮಗಧ, ಚೇದಿ, ಪುದಿ, ಕರ್ನಾಟ ಅಂತ ಮಹಾಜನಪದಗಳು ಬರುತ್ತಲ್ಲ. ಸೊ ಅದನ್ನ ಡಿಫ್ರೆಂಟ್ ಮಿಂಟ್ಗಳನ್ನ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ತುಂಬಾ ರೇರು ರೇರು ಕಲೆಕ್ಷನ್ಸ್ ಮಕ್ಕಳಿಗೆಲ್ಲ, ಆಯ್ತಾ? ಮತ್ತೆ ಇಲ್ಲಿ ಒಂದು ಸೆಕೆಂಡ್ ಪ್ಲೇಸ್ ಅಲ್ಲಿ ಒಂದು ಕಾಯಿನ್ ಸಿಸ್ಟಮ್ ಇಟ್ಟಿದ್ದಾನೆ. ಇದು ಏನಂತ ಏನಂತಂದ್ರೆ ಪ್ರತಿ ಒಂದು ಇಯರ್ ಏಯ್ಟೀನ್ ತರ್ಟಿ ಫೈವ್ ಭಾರತದ ಮೊಟ್ಟ ಮೊದಲ ಶೈಕ್ಷಣಿಕ ವರದಿ ಬರುವಂತಹ ಸಮಯ ಏಯ್ಟೀನ್ ತರ್ಟಿ ಫೈವ್. ಶೈಕ್ಷಣಿಕ ವರದಿಯನ್ನು ಜಾರಿಗೆ ಮಾಡುವಂತಾನೆ ಯಾರು ಅಂತಂದ್ರೆ ಮೆಕಾಲೆ. ಅವತ್ತು ಶೈಕ್ಷಣಿಕ ವರದಿ ಜಾರಿಗೆ ಮಾಡ್ತಾನೆ, ಇಂಗ್ಲಿಷ್ ಶಿಕ್ಷಣವನ್ನು ಭಾರತದಲ್ಲಿ ಚಾಲ್ತಿಗೆ ತರ್ತಾನೆ. ವಿಶೇಷ ಏನು ಅಂತಂದ್ರೆ ಒಂದು ಮಾತು ಹೇಳ್ತಾರೆ ನೋಡಿ, ಅದು ಇವತ್ತಿಗೂ ಹೇಗೆ ನಮ್ಗೆ ತಲುಪುತ್ತೆ ಅಂದ್ರೆ, ಮೆಕಾಲೆ ಒಂದು ಮಾತು ಹೇಳ್ತಾನೆ, ಇಂದಲ್ಲ ನಾಳೆ ಭಾ ಬ್ರಿಟಿಷರು ಭಾರತೀಯರು ಬ್ರಿಟಿಷರನ್ನು ಒಡೆದು ಓಡಿಸಬಹುದು ಏನೋ, ಆದರೆ ಇಂಗ್ಲಿಷ್ ಸಾಹಿತ್ಯವಲ್ಲ ಅಂತ ಹೇಳ್ತಾನೆ. ಯಾವ ಸಮಯ? ಏಯ್ಟೀನ್ ತರ್ಟಿ ಫೈವ್ ಅಲ್ಲಿ ಹೇಳ್ತಾನೆ. ಅದೇ ಮನುಷ್ಯ ಅವನ ಫ್ರೆಂಡ್ ಯಾರು ಅಂತಂದ್ರೆ ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್ನ.
ಜೂನ್ ಇಪ್ಪತ್ಮೂರರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದಿಂದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಯುಗಮಾನೋತ್ಸವ ಮತ್ತು ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷರಾದ ಎನ್ ಪರಮೇಶ್ ತಿಳಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದಿಂದ ಜುಲೈ ಇಪ್ಪತ್ಮೂರರ ಭಾನುವಾರದಂದು ಮೇಗಲಕೆರೆ ಅರಳಿಪೇಟೆಯಲ್ಲಿರುವ ಶ್ರೀ ಕಾಡು ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಬಸವೇಶ್ವರ ಸ್ವಾಮಿಯವರಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ, ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಜಗದ್ಗುರು ರೇಣುಕಾಚಾರ್ಯ ಹಾಗೂ ಶ್ರೀ ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿಯೊಂದಿಗೆ ಸಕಲ ಪುಷ್ಪಾಲಂಕಾರದೊಂದಿಗೆ ಬೆಳ್ಳಿ ರಥದ ಮೂಲಕ ಸಕಲ ವಾದ್ಯ ವೈಭವಗಳೊಂದಿಗೆ ನಂದಿ ಧ್ವಜ, ಕಹಳೆ ಹಾಗೂ ತಾಲೂಕಿನ ಲಿಂಗಾಧೀರರ ಸಮೂಹ ನೃತ್ಯ ಹಾಗೂ ಶ್ರೀ ಅಮೃತಲಿಂಗೇಶ್ವರ ಮಹಿಳಾ ಕೋಲಾಟ ಸಂಘ ಅತ್ತಿಹಳ್ಳಿ ಇವರ ಕೋಲಾಟದೊಂದಿಗೆ ಅರಳಿಪೇಟೆ ಬಾಗೂರು ರಸ್ತೆಯಿಂದ ಬಿಎಂ ರಸ್ತೆಯ ಮೂಲಕ ಮೇಗಲಕೆರೆ ಶ್ರೀ ಕಾಡುಬಸವೇಶ್ವರ ದೇವಾಲಯವನ್ನು ತಲುಪಿ ನಂತರ ಸ್ವಾಮಿಯವರಿಗೆ ಕುಂಭಾಭಿಷೇಕ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿದೆ. ತದನಂತರ ಹನ್ನೊಂದು ಮೂವತ್ತು ಗಂಟೆಗೆ ಧಾರ್ಮಿಕ ಸಮಾರಂಭ ಆರಂಭವಾಗಲಿದ್ದು, ಬೆಂಗಳೂರು ಸರ್ಪಭೂಷಣ ಮಠ, ಅರಕಲಗೂಡು ದೊಡ್ಡಮಠ ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ನುಗ್ಗೇಹಳ್ಳಿ ಅಯ್ಯನಹಳ್ಳಿ ಹಿರೇಮಠ ತಾಲೂಕು ಘಟಕದ ಗೌರವಾಧ್ಯಕ್ಷರಾದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರು ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಎನ್ ಪರಮೇಶ್ವರವರ ಅಧ್ಯಕ್ಷತೆ ವಹಿಸಲಿದ್ದು, ಕಾರ್ಯಕ್ರಮಕ್ಕೆ ಜಿಲ್ಲೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಆಗಮಿಸಲಿದ್ದಾರೆ. ನಿವೃತ್ತ ಉಪನ್ಯಾಸಕ ತಗಡೂರು ವೀರಭದ್ರಪ್ಪನವರಿಂದ ಉಪನ್ಯಾಸ ಮತ್ತು ಸಪ್ತಸಾಗರ ಕಲಾನಿಕೇತನ ಮೋನಿಶಾ ಮತ್ತು ತಂಡದವರಿಂದ ಭರತನಾಟ್ಯ ಏರ್ಪಡಿಸಲಾಗಿದೆ. ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುವುದು. ಸಮಾಜದ ಬಾಂಧವರು ಹಾಗೂ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಯ್ಯನಹಳ್ಳಿ ಹಿರೇಮಠ ಸ್ವಾಮೀಜಿಗಳು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಗೌರವಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ತಾಲೂಕು ಘಟಕದ ಅಧ್ಯಕ್ಷರಾದ ಎನ್ ಪರಮೇಶ್, ಪ್ರಧಾನ ಕಾರ್ಯದರ್ಶಿ ಎಪಿ ನಂದೀಶ್, ಖಜಾಂಚಿ ಎಂಎಸ್ ಸುರೇಶ್, ನಿರ್ದೇಶಕ ಬಿಸಿ ಚೆನ್ನೇಗೌಡ, ಜಿಲ್ಲಾ ಘಟಕದ ಉಪಾಧ್ಯಕ್ಷ ಎಆರ್ ನಾಗರಾಜು, ಪ್ರಧಾನ ಅರ್ಚಕರಾದ ಶಿವಾನಂದ ಶಾಸ್ತ್ರಿಗಳು ಭಾಗವಹಿಸಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಬಸವ ಜಯಂತಿಯನ್ನು ಆಚರಿಸಲು ಇಚ್ಛಿಸಿದ್ದು, ಅದರ ಪ್ರಕಾರ ತಾರೀಕು ಇಪ್ಪತ್ತ್ಮೂರು ಆರು ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ಅರಳೇಪೇಟೆ ಬಸವೇಶ್ವರ ದೇವಸ್ಥಾನದಿಂದ ಪೂಜೆ ಕಾರ್ಯವನ್ನು ಮುಗಿಸಿ ಮೆರವಣಿಗೆ ಮೂಲಕ ವಿವಿಧ ಕಲಾ ತಂಡಗಳೊಂದಿಗೆ ಬಾಗೂರು ರಸ್ತೆ ಮತ್ತು ಬಿ ಎಂ ರಸ್ತೆಯಲ್ಲಿ ಸಾಗಿ ಕಾಡಬಸವೇಶ್ವರ ದೇವಸ್ಥಾನದ ಆವರಣವನ್ನು ತಲುಪಿ ಅಲ್ಲಿ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಶಾಸಕರಾದ ಸಿ ಎನ್ ಬಾಲಕೃಷ್ಣ ಅವರು ಉದ್ಘಾಟನೆ ಮಾಡಲಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಮಹಾಸ ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾ ಜಿಲ್ಲಾ ಗೌರವಾಧ್ಯಕ್ಷರಾದ ನಮ್ಮ ಮಲ್ಲಿಕಾರ್ಜುನ ಸ್ವಾಮೀಜಿಗಳು ಮತ್ತು ನಮ್ಮ ನುಗ್ಗೇಹಳ್ಳಿ ಮಠದ ಮಹೇಶ್ವರ ಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಲಿದ್ದು, ಉದ್ಘಾಟನೆಯನ್ನು ಬಾಲಕೃಷ್ಣ ಅವರು, ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ನೂತನ ಸಂಸದರಾದ ಶ್ರೇಯಸ್ ಪಟೇಲ್ರವರು ಮತ್ತು ಎಚ್ ಡಿ ರೇವಣ್ಣನವರು, ಸೂರಜ್ ಸೂರಜ್ ರೇವಣ್ಣನವರು ಎಮ್ ಎಲ್ ಸಿ ಅವರು ಹಾಗೂ ಎಂ ಎ ಗೋಪಾಲಸ್ವಾಮಿ ಮಾಜಿ ಎಮ್ ಎಲ್ ಸಿಗಳು, ಸಿ ನಮ್ಮ ಮಾಜಿ ಶಾಸಕರಾದ ಪುಟ್ಟೇಗೌಡರು ಹಾಗೂ ಹಾಸನ ಜಿಲ್ಲಾ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಬಿ ಆರ್.
ಕೊರೋನಾ ಮೂಮೆಂಟು ಹಾಗೆ ಹೀಗೆ ಅಂತೇಳಿ ಸಾಂಕೇತಿಕವಾಗಿ ಆಚರಿಸ್ಕೊಂಡು ಬರ್ತಾಯಿತ್ತು. ಇವತ್ತು ನಮ್ಮ ಜಗದ್ಗುರು ರೇಣುಕಾಚಾರ್ಯ ಯುಗಮಾನೋತ್ಸವ ಮತ್ತು ಜಗಜ್ಯೋತಿ ಬಸವೇಶ್ವರ ಜಯಂತಿಯನ್ನು ತಾಲೂಕಿನ ಸಮಾಜ ಬಾಂಧವರು ಮತ್ತು ಎಲ್ಲರೂ ಕೂಡ ಸೇರಿ ಒಂದು ವಿಶೇಷವಾಗಿ ಈ ದಿನ ಇಪ್ಪತ್ತ್ಮೂರನೇ ತಾರೀಕು ಆಚರಿಸಬೇಕು ಅಂತಕ್ಕಂಥದ್ದು ನಿರ್ಧಾರವನ್ನು ಚನ್ನರಾಯಪಟ್ಟಣ ತಾಲೂಕು ವೀರಶೈವ ಲಿಂಗಾಯತ ಸಭಾ ಘಟಕ ತೀರ್ಮಾನ ತಗೊಂಡಿದೆ. ಇದರ ಜೊತೆಗೆ ಇದರ ದಿವ್ಯ ಸಾನ್ನಿಧ್ಯವನ್ನು ಹಾಸನ ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸರ್ಪಮಠ ಬೆಂಗಳೂರು ಮುನಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ತಾಲೂಕು ವೀರಶೈವ ಲಿಂಗಾಯತ ಸಭಾ ಮಹಾಸಮಾಜದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ದಿವ್ಯ ನೇತೃತ್ವದಲ್ಲಿ ಸನ್ಮಾನ್ಯ ಶ್ರೀ ಬಾಲಕೃಷ್ಣವರ ಉದ್ಘಾಟನೆಯೊಂದಿಗೆ ನಮ್ಮ ಈ.
ಜಗಜ್ಯೋತಿ ಬಸವೇಶ್ವರರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ತಾಲೂಕಿನ ಕಚೇರಿಯಲ್ಲಿ ಆಚರಣೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜವಾದಂಥ ಸಂಗತಿ. ಆದರೆ ಈ ವರ್ಷ ನಮ್ಮ ತಾಲೂಕಿನ ವೀರಶೈವ ಮಹಾಸಭಾ ಅಧ್ಯಕ್ಷರಾದಂಥ ನವಿಲೆ ಪರಮೇಶ್ ಅವರ ಒಂದು ಇಚ್ಛೆಯಂತೆ ಈ ವರ್ಷ ಜಗಜ್ಯೋತಿ ಬಸವೇಶ್ವರ ಜಯಂತಿ ಹಾಗೂ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವದ ಒಂದು ಕಾರ್ಯಕ್ರಮವನ್ನು ಈ ಬಾರಿ ಅದ್ಧೂರಿಯಾಗಿ ನಮ್ಮ ತಾಲೂಕಿನಲ್ಲಿ ನೆರವೇ ನೆರವೇರಿಸಬೇಕು ಅಂತಕ್ಕಂಥ ಅವರ ಇಚ್ಛೆಯಂತೆ ತಾರೀಕು ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ನಮ್ಮ ಈ ಒಂದು ಚನ್ನರಾಯಪಟ್ಟಣ ಟೌನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಚನ್ನರಾಯಪಟ್ಟಣ ಬಾಗೂರು ರಸ್ತೆಯಲ್ಲಿರ್ತಕ್ಕಂಥ ಅರಳೆಪೇಟೆ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಸನ್ನಿಧಿಯಿಂದ ಆ ಬಸವೇಶ್ವರ ಸ್ವಾಮಿಯವರಿಗೆ ರುದ್ರಾಭಿಷೇಕ ಪೂಜೆ ಕಾರ್ಯಕ್ರಮ ಮುಕ್ತಾಯವಾದ ನಂತರ ಅಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ನೆರವೇರಿಸಿ ಅಲ್ಲಿಂದ ವಾಹನದ ಮುಖೇಣ ಅಂದರೆ ಬೆಳ್ಳಿ ರಥದ ಮುಖೇಣ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿ ಹಾಗೂ ಜಗಜ್ಯೋತಿ ಬಸವಣ್ಣನವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಬಹಳ ವೈಭವಪೂರ್ವಕವಾಗಿ ತಾಲೂಕಿನ ವೀರಶೈವ ಬಾಂಧವರು ಹಾಗೂ ಉಳಿದೆಲ್ಲ ಬಾಂಧವರ ಸಮಾಜ ಬಾಂಧವರ ಒಂದು ಮೆರವಣಿಗೆ ಮೂಲಕ ಆ ಮೇಗಲಿಕೇರಿಯಲ್ಲಿರ್ತಕ್ಕಂಥ ಬಸವೇಶ್ವರ ಕಾಡು ಬಸವೇಶ್ವರ ಸ್ವಾಮಿ ದೇವಸ್ಥಾನದವರೆಗೆ ಬಹಳ ವಿಜೃಂಭಣೆಯಿಂದ ಉತ್ಸವದ ಮುಖೇನ ಆ ದೇವಾಲಯಕ್ಕೆ ತಲುಪಿ ಅಲ್ಲಿ ಶ್ರೀ ಸ್ವಾಮಿಯವರಿಗೆ ಕುಂಭಾಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ ಪ್ರಸಾದ ಆದ ನಂತರ ಒಂದು ಧರ್ಮ ಸಮಾರಂಭವನ್ನು ಆಯೋಜನೆ ಮಾಡಿ ಆ ಧರ್ಮ ಸಮಾರಂಭದ ಒಂದು ದಿವ್ಯ ಸಾನ್ನಿಧ್ಯವನ್ನು ಜಿಲ್ಲಾ ಗೌರವಾಧ್ಯಕ್ಷರಾದಂಥ ಅರಕಲಗೂಡು ದೊಡ್ಡ ಮಠದ ಹಾಗೂ ಸರ್ಪಭೂಷಣ ಮಠದ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಹಾಗೂ ನುಗ್ಗೇಹಳ್ಳಿ ಮಠದ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ಅಧ್ಯಕ್ಷರು ತಿಳಿಸಿದಾಗೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಜೂನ್ ಇಪ್ಪತ್ತೊಂದರ ಶುಕ್ರವಾರದಂದು ಚನ್ನರಾಯಪಟ್ಟಣದ ಸಾವಿತ್ರಮ್ಮ ಕರಿಯಪ್ಪ ಕಲ್ಯಾಣ ಮಂಟಪದಲ್ಲಿ ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಾಜಿ ಮಹಾರಾಜರಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ. ತಾಲೂಕಿನ ಜನತೆ ಭಾಗವಹಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆಯುವಂತೆ ಆಯೋಜಕರಿಂದ ಮನವಿ. ತಾಲೂಕಿನ ಬಾಗೂರು ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಘಟಕದಿಂದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಜ್ಞಾನಾರ್ಜನೆ ಹೆಚ್ಚಿಸುವ ಸಲುವಾಗಿ ಅಂಚೆ ಚೀಟಿ ಹಾಗೂ ಹಳೆಯ ನಾಣ್ಯಗಳ ಪ್ರದರ್ಶನ. ಎಲ್ಲ ಪೋಷಕರು ಸರ್ಕಾರಿ ಶಾಲೆ ಉಳಿಸುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ದಾಖಲಿಸಿ ಎಂದ ಹೋಬಳಿ ಅಧ್ಯಕ್ಷ ಮರಗೂರು ಧರಣೇಶ್. ಜೂನ್ ಇಪ್ಪತ್ಮೂರರಂದು ಪಟ್ಟಣದ ಕಾಡಾಂಜನೇಯ ಸ್ವಾಮಿ ಆವರಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಜಗದ್ಗುರು ರೇಣುಕಾಚಾರ್ಯ ಯುಗಮಾನೋತ್ಸವ ಹಾಗೂ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಆಯೋಜನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.